ಇವತ್ತೇನು ಭ್ರಷ್ಟ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನಡೆಸ್ತಾ ಇದೆ ರಾಜ್ಯದಲ್ಲಿ ಅವರು ಈ ರಾಜ್ಯದಲ್ಲಿ ಆರೂವರೆ ಕೋಟಿ ಕನ್ನಡಿಗರಿಗೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಅವರು ಅಧಿಕಾರಕ್ಕೆ ಬಂದ್ರು ವಿಶೇಷವಾಗಿ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ಏನು ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಐದು ಸ್ಕೀಮ್ಗಳನ್ನ ಕೊಟ್ಟಿದ್ರು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು ಐದು ಗ್ಯಾರಂಟಿಗಳನ್ನ ಕೊಡುವಂತ ಸಂದರ್ಭದಲ್ಲಿ ಇದೇ ಕೆ ಪಿ ಸಿ ಸಿ ಅಧ್ಯಕ್ಷರು ಇವತ್ತು ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯವರು ಯಾವ ರೀತಿ ಅವರು ಭಾಷಣಗಳನ್ನ ಮಾಡ್ತಾ ಇದ್ರು ಇಡೀ ರಾಜ್ಯದಾದ್ಯಂತ ತಾವೆಲ್ಲ ನೋಡ್ತಾ ಇದ್ದೀವಿ ಆದ್ರೆ ಇವತ್ತು ಒಂದು ಕ್ಯಾಲೆಂಡರ್ ಈವೆಂಟ್ ಇಲ್ಲ ಯಾವತ್ತು ಏನು ಇವತ್ತು ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಏನು ಹಣವನ್ನು ಕೊಡ್ತಾ ಇದ್ದಾರೆ ಇವತ್ತು ಹೆಣ್ಮಕ್ಳು ಅದಕ್ಕೆ ಪಾಪ ಬಹಳ ಜನ ಬರುತ್ತೆ ಹಣ ಅಂತೇಳಿ ಕಾಯ್ತಾ ಇರ್ತಾರೆ ಯಾವುದೋ ಒಂದು ಕಷ್ಟಕ್ಕಾಗುತ್ತೆ ಅಂತೇಳಿ ಆದ್ರೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಅದನ್ನ ಭ್ರಷ್ಟಾಚಾರಕ್ಕೆ ಬಳಸ್ತಾ ಇದೆ ಅದು ಯಾವ ರೀತಿ ಅಂತಂದ್ರೆ ಈಗ ಯಾವುದೋ ಒಂದು ಚುನಾವಣೆ ಬರ್ತದೆ ಈಗ ಲಾಸ್ಟ್ ಟೈಮ್ ಎಂ ಪಿ ಚುನಾವಣೆ ಬಂತು ಲೋಕಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮೂರು ತಿಂಗಳದು ಒಟ್ಟೆ ಹಾಕೋದು ಈಗ ಉಪಚುನಾವಣೆಗಳು ಉಪ ಉಪಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ನಾಲ್ಕು ತಿಂಗಳದು ಒಟ್ಟಿಗೆ ಹಣವನ್ನು ಹಾಕಿದ್ರು ಈ ರೀತಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಹಳ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಜನರ ತೆರಿಗೆ ಹಣವನ್ನ ಇವತ್ತು ಸ್ವೇಚ್ಛಾಚಾರವಾಗಿ ಬಳಸ್ತಾ ಇದ್ದಾರೆ ಜನರ ತೆರಿಗೆ ಹಣ ಇದು ನೀವು ಏನು ಗ್ಯಾರಂಟಿ ಸ್ಕೀಮ್ ಕೊಡ್ತೀರಿ ಆಯ್ತು ಕೊಡಿ ನೀವು ಘೋಷಣೆ ಮಾಡಿದ್ದೀರಿ ಆದ್ರೆ ಅದಕ್ಕೆ ನಾವು ವಿರೋಧ ಪಕ್ಷಗಳು ವಿಶೇಷವಾಗಿ ಜೆ ಡಿ ಎಸ್ ಪಕ್ಷ ಬೆಂಗಳೂರು ಮಹಾನಗರದಿಂದ ನಾವು ಅವ್ರಿಗೆ ಒತ್ತಾಯ ಮಾಡ್ತಕ್ಕಂಥದ್ದು ಒಂದು ಕ್ಯಾಲೆಂಡರ್ ಈವೆಂಟು ನೀವು ಎರಡನೇ ತಾರೀಖು ಆಗ್ತಿರೋ ಐದನೇ ತಾರೀಖು ಆಗ್ತಿರೋ ಹತ್ತನೇ ತಾರೀಖು ಆಗ್ತಿರೋ ಈವೆಂಟು ಆಕೆ ಆದ್ರೆ ಬಹುತೇಕ ಸಚಿವರು ಇವತ್ತು ಯಾವ ರೀತಿ ದುರಾಂಕಾರದಿಂದ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ ಕೆಲವರು ಹೇಳ್ತಾರೆ ಏನ್ರಿ ಇದೇನು ಸಂಬಳ ಆಗ್ತೀವಿ ಅಂತ ಹೇಳಿದ್ದೀರಾ ಅಂತಾನೆ ಈ ರೀತಿ ನೀವು ರಾಜ್ಯದ ಜನರ ಸುಳ್ಳು ಭರವಸೆಗಳನ್ನ ಕೊಟ್ಟು ನೀವು ಅಧಿಕಾರಕ್ಕೆ ಬಂದು ಇವತ್ತು ರಾಜ್ಯದ ಹೆಣ್ಣು ಮಕ್ಕಳು ನೀವೇನು ಮಾತು ಕೊಟ್ಟಿದ್ರೆ ಅದರಂತೆ ನಡ್ಕೊಳ್ಳಿ ಅಂತಂದ್ರೆ ನೀವು ಅವ್ರ ಬಗ್ಗೆ ಭಾಳ ಅಗುರವಾಗಿ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಅಗುರವಾಗಿ ಮಾತನಾಡ್ತಾ ಇದ್ದೀರಿ ಹಾಗಾಗಿ ನಿಮಗೆ ನಾಚಿಕೆ ಆಗಬೇಕು ಹಾಗಾಗಿ ಅದಕ್ಕೋಸ್ಕರನೇ ಇವತ್ತು ನಾವು ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಂತ ನಿಖಿಲ್ ಕುಮಾರಣ್ಣವರ ನೇತೃತ್ವದಲ್ಲಿ ಎಲ್ಲ ಶಾಸಕರು ಹಾದಿಯಾಗಿ ಇವತ್ತು ಭಾಳ ಬೆಂಗಳೂರು ಮಹಾನಗರದಲ್ಲಿ ಬೃಹತ್ ಪ್ರತಿಭಟನೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ ಅವರು ಮುಂದಿನ ದಿನಗಳಲ್ಲಿ ನೀವೇನಾದರೂ ನೀವು ಕೊಟ್ಟ ಮಾತಿನಂತೆ ನಡೆದಿಲ್ಲ ಅಂತಂದರೆ ನಾವು ಪಕ್ಷದ ವತಿಯಿಂದ ಇಡೀ ರಾಜ್ಯದಾದಂಥ ಎಲ್ಲ ಮೂವತ್ತೊಂದು ಜಿಲ್ಲೆಗಳನ್ನು ಸಹ ನಿರಂತರವಾಗಿ ಹೋರಾಟವನ್ನು ಮಾಡಲಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳು ಸಚಿವರು ಎಲ್ಲಾದರೂ ನೀವೇನಾದರೂ ಈ ರೀತಿ ಮಾತು ಕೊಟ್ಟಂತೆ ನಡ್ಕೊಂಡೆವು ಹೋದರೆ ನಾವು ಹಂಡ್ರೆಡ್ ಪರ್ಸೆಂಟು ಸಚಿವರು ಎಲ್ಲೇ ಹೋದರೂ ಸಹ ಅವರಿಗೆ ಕಪ್ಪು ಮಾವಟವನ್ನು ಪ್ರದರ್ಶನ ಮಾಡೋ ಕೆಲಸವನ್ನು ಪಕ್ಷದ ವತಿಯಿಂದ ಮಾಡ್ತೀವಿ ಪ್ರತಿಭಟನೆ ನೀವು ಎಲ್ಲಿ ತನಕ ಈ ಸರ್ಕಾರ ಬಡವರ ಒಂದು ಕಷ್ಟಗಳಿಗೆ ಸ್ಪಂದಿಸೋದಿಲ್ಲ ನೀವು ಅಧಿಕಾರದ ಲಾಲಾಸೆಗೋಸ್ಕರ ನೀವು ಕುರ್ಚಿ ಕಿತ್ತಾಟಕ್ಕೋಸ್ಕರ ರಾಜ್ಯದ ಜನರನ್ನ ಅಂತ ಕೆಲಸ ಎಷ್ಟು ದಿವಸ ಮಾಡ್ತೀರಿ ಅಷ್ಟು ದಿವಸನೂ ನಮ್ಮ ಹೋರಾಟ ನಿರಂತರ ಮುಂದುವರಿತೀವಿ